ಚಿತ್ರ ಕೃಷ್ಣ, ಹಾಡು ಏ ಹುಡುಗಿ. ಏ ಹುಡುಗಿ, ಏ ಹುಡುಗಿ, ನೀ ಹುಚ್ಚು ಹಿಡಿಸಬೇಡ ಕಣೇ. ಏ ದನಿಯ ಮಾರ್ದನಿಯೇ, ನೀ ಚುಚ್ಚಿಕೊಳ್ಳಬೇಡ ಕಣೇ. ನಿಜ ಹೇಳೆಯ, ನಿಜ ಹೇಳೆಯ, ಯಾರು ನೀ? ಆ ಚಂದ ಮಾಮ ಕಥೆಯ ಮೋಹಿನಿ, ಅದಾವ ಜನ್ಮ ನಂಟು ನನಗೆ ನೀ. ಗುಟ್ಟಾಗಿ ಅರಿವು ಗುಪ್ತಗಾಮಿನಿ, ಆ ಕಾಣ ಮಾರ ಮಾಯಗಾತಿನಿ ನೀ. ಏ ಹುಡುಗಿ, ಏ ಹುಡುಗಿ, ನೀ ಹುಚ್ಚು ಹಿಡಿಸಬೇಡ ಕಣೇ. ಏ ದನಿಯೇ ಮಾರ್ದನಿಯೇ, ನೀ ಚುಚ್ಚಿಕೊಳ್ಳಬೇಡ ಕಣೇ. ಓ ಮೋಡ ಬಸಿರೆ ಕಟ್ಟಿ ಮಳೆಯು ಭೂಮಿ ಮುಟ್ಟಿ ಫೈರು, ಭಾವ ಹೃದಯ ತಟ್ಟಿ ಒಲುಮೆ ಚಿಲುಮೆ ಹುಟ್ಟಿ ಪ್ರೀತಿಯಾಗಿ ಹುಟ್ಟಲಾರದು, ಹುಟ್ಟು ಗುಟ್ಟು ತಿಳಿಸೇಳದು. ಕಣ್ಣ ಮುಚ್ಚಿ ಆಟ ಆಡಬೇಡವೇ, ಕಣ್ಣ ಮುಂದೆ ಬಾರೆ ಕಣ್ಣ ತೆರೆಸುವೆ. ಏ ಹುಡುಗಿ, ಏ ಹುಡುಗಿ, ನೀ ಹುಚ್ಚು ಹಿಡಿಸಬೇಡ ಕಣೇ. ಏ ದನಿಯೇ ಮಾರ್ದನಿಯೇ, ನೀ ಚುಚ್ಚಿಕೊಳ್ಳಬೇಡ ಕಣೇ. ನಿತ್ಯ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾನೆ ಸೂರ್ಯ, ಯಾರೋ ಕಾಡುತ್ತಾರೋ ಆಯ್ನೋ ಅವನು ಎದೆಯ ಗಾಯ. ಹೆಣ್ಣು ಮಾಯಂದರು ನೊಂದು ಬೆಂದು ಹೋದ ಮುಗ್ಧರು, ಆ ಮಾಯ ಜಿಂಕೆ ಹೇಗೆ ಹಿಡಿಯಲಿ, ಆ ಶಬ್ದವೀಧಿ ಎಲ್ಲಿ ಕಲಿಯಲಿ. ಏ ಹುಡುಗಿ, ಏ ಹುಡುಗಿ, ನೀ ಹುಚ್ಚು ಹಿಡಿಸಬೇಡ ಕಣೇ. ಏ ದನಿಯೇ ಮಾರ್ದನಿಯೇ, ನೀ ಚುಚ್ಚಿಕೊಳ್ಳಬೇಡ ಕಣೇ. ನಿಜ ಹೇಳೆಯ, ನಿಜ ಹೇಳೆಯ, ಯಾರು ನೀ? ಆ ಚಂದ ಮಾಮ ಕಥೆಯ ಮೋಹಿನಿ, ಅಥವಾ ಜನ್ಮ ನಂಟು ನನಗೆ ನೀ. ಗುಟ್ಟಾಗಿ ಅರಿಯೋ ಗುಪ್ತಗಾಮಿನಿ, ಆ ಕಾಣ ಮಾರು ಮಾಯಗಾತಿನಿ ನೀ ನೀ. ಏ ಹುಡುಗಿ, ಏ ಹುಡುಗಿ, ನೀ ಹುಚ್ಚುಡಿಸಬೇಡ ಕಣೇ.
ನೆಕ್ಸ್ಟ್ ಹಾಡು ನೀ ಬಂದ ಮೇಲೆ. ನೀ ಬಂದ ಮೇಲೆ ತಾನೇ ಇಷ್ಟು ಚಂದ ಈ ಬಾಳು, ನೀನೆ ತಾನೇ ಹೇಳಿಕೊಟ್ಟೆ ಪ್ರೀತಿಸಲು. ಕಂಗಳು ಹಿಂದೆಂದೂ ಕಾಣದ ಹೊಸದೊಂದು ಲೋಕಕ್ಕೆ ನಿನ್ನನ್ನು ನೀ ಸೆಳೆದೆ. ಹೆಸರನ್ನು ಕೂಡಿಸಿ ಬರೆಯುವ ಆ ಖುಷಿ ಇನ್ನೆಲ್ಲೂ ನಾ ಕಾಣೆ, ಈ ಎಂಥ ಅಸಮಾನ. ಕಾಯಿಸಿ ಕಾಯಿಸಿ ಬರೆದು ಸತಾಯಿಸಿ ಕಾಡೋದು ಪ್ರೀತಿನೇ, ಅದರಲ್ಲೂ ಆ ಎಂಥ ಹಿತ. ಒಂದಷ್ಟು ಹುಸಿ ಮುನಿಸು, ಒಂದಷ್ಟು ಸಿಹಿಗನಸು, ಪ್ರೀತಿಸೋರ ಜೋಳಕಾಳು ಎಂದು ಇರಬೇಕು. ನೀ ಬಂದ ಮೇಲೆ ತಾನೇ ಇಷ್ಟು ಚಂದ ಈ ಬಾಳು, ನೀನು ತಾನೇ ಹೇಳಿಕೊಟ್ಟೆ ಪ್ರೀತಿಸಲು. ಕಂಗಳು ಹಿಂದೆಂದೂ ಕಾಣದ ಹೊಸದೊಂದು ಲೋಕಕ್ಕೆ ನನ್ನನ್ನು ನೀ ಸೆಳೆದೆ. ಮಡಿದ ನಿನ್ನ ಮಡಿದ ಮೇಲೆ ಇರುವಂಥ ಒಪ್ಪಂದ ಒಪ್ಪು ಭಗವಂತ. ನಡೆದರೆ ನಿನ್ನ ಹೆಜ್ಜೆ ಮೇಲೆ ನನಗೊಂದು ಸಪ್ತಪದಿ ಎಂದೆಂದು ಮಾತು ತಪ್ಪಲ್ಲ. ಮಡಿದರೆ ನಿನ್ನ ಮಡಿದ ಮೇಲೆ ಇರುವಂಥ ಒಪ್ಪಂದ ಎಂದೆಂದು ಒಪ್ಪು ಭಗವಂತ. ಇದ್ದರು ನಿನ್ನ ಜೊತೆ, ಹೋದರು ನಿನ್ನ ಜೊತೆ, ನೀನೇ ನಾನು, ನಾನೇ ನೀನು, ಪ್ರೀತಿ ಮೇಲಾಣೆ. ನೀ ಬಂದ ಮೇಲೆ ತಾನೇ ಇಷ್ಟು ಚಂದ ಈ ಬಾಳು, ನೀನೆ ತಾನೇ ಹೇಳಿಕೊಟ್ಟೆ ಪ್ರೀತಿಸಲು. ಕಂಗಳು ಹಿಂದೆಂದೂ ಕಾಣದ ಹೊಸದೊಂದು ಲೋಕಕ್ಕೆ ನನ್ನನ್ನು ನೀ ಸೆಳೆದೆ. Thank you so much. ಈ ಚಿತ್ರನೂ ಟಾಕೀಸಲ್ಲಿ ನೋಡಿದ್ದು, ಸೂಪರ್ ಹಿಟ್ಟು.